ಎಲ್ಲಿ ಬ್ರೋ ರೂಟು?
ಬ್ರೋ ಓಡಾಡಿ ಓಡಾಡಿ ಸುಸ್ತಾಯ್ತೈತೆ ನಮ್ಗೆ, ಆಗ್ತಾ ಇಲ್ಲ,
ಗೈಸ್, ಇಲ್ಲೆಲ್ಲೋ ಒಳಗಡೆ ಬ್ರೋ, ಹುಷಾರಾಗಿ ಬನ್ನಿ ಬ್ರೋ.
ಆಗ್ತಾ ಇಲ್ಲ ಅಪ್ಪ.
ಇಲ್ಲೆಲ್ಲೋ ಒಳಗಡೆ ಬಂದ್ಬಿಟ್ವಿ, ರೂಟ್ ನೋಡ್ಕೊಂಡು ನೋಡ್ಕೊಂಡು ಅಂತ ಯಾವ್ದೋ
ಸ್ಕಂದಗಿರಿ, ಉದಯಗಿರಿ ಸ್ಕಂದಗಿರಿ ಅಂತ ಅಂದ್ಬಿಟ್ಟಿದ್ದು
ಯಾವ್ದೋ ಕಾಡು ಒಳಗಡೆ ಬಂದ್ಬಿಟ್ಟಿದೀವಿ ಗೈಸ್.
ನೋಡಿ, ಎಲ್ಲೋ ಕಾಣಿಸ್ತಾ ಇಲ್ಲ, ಫುಲ್ ಸುಸ್ತಾಗ್ತಾ ಇದೆ.
ನೋಡಿ ರೂಟ್ ಎಲ್ಲೂ ಇಲ್ಲ, ಎಕ್ಸಿಟ್.
ಎಲ್ಲಿ ಬ್ರೋ?
ಬ್ರೋ ಅಲ್ಲಿ ಬೆಳಕು ಕಾಣಿಸ್ತಿದೆ, ಬನ್ನಿ ಬ್ರೋ, ಅಲ್ಲಿ ಯಾರೋ ಓಡಾಡ್ತಾವ್ರೆ
ನಡಿ ನಡಿ ನಡಿ. ಇಲ್ಲೆಲ್ಲ ಕಾಡೆಲ್ಲ ಹಿಂಗೆ ನೋಡಿ ಗಾಯ್ಸ್, ಎಲ್ಲ ಬ್ರೋ, ಕಣ್ಣಿಗೆ ಹುಷಾರು ಬ್ರೋ, ಕಣ್ಣು ಹುಷಾರು ಬ್ರೋ.
ಗೈಸ್. ಗ್ಲಾಸ್ ಹಾಕೊಂಡಿದೀನಿ ಗೈಸ್.
ಓ ಸಾರಿ.
ಅಪ್ಪ ಅರ್ಧ ಗಂಟೆಯಿಂದ ಕಾಣಿಸಿರ್ಲಿಲ್ಲ, ಇವಾಗ ರೂಟ್ ಕಾಣಿಸ್ತು.
ಹಾ, ಬಾಟ್ಲ್ ಗೀಟ್ಲೆಲ್ಲ ಹಾಕೋರೆ ಎಲ್ಲೋ.
ಅದು ಇಲ್ಲಿ ಕೆಂಪು ಕೆಂಪು ಕಾಣಿಸ್ತಾ ಇತ್ತು, ಇವ್ರು ನಿಂತಿದ್ರು.
ಹಾ, ಸೊ ಯಾರೋ ಫ್ಲಾಗ್ ಅನ್ಕೊಂಡ ನಾವು, ಕೊನೆಗೆ ನೋಡ್ರಿ ಯಾವ್ದೋ ಹುಡುಗಿ ಪಾಪ ನಮ್ಮ ಹೆಲ್ಪ್ ಮಾಡವ್ರೆ.
ಅಪ್ಪ ಫೈನಲಿ ರೋಡ್ ಬನ್ನಿ ಬ್ರೋ.
ನೋಡಿ ಲೆಫ್ಟ್ ರೈಟ್ ನೋಡೋಣ ಏನು ಸದ್ಯಕ್ಕೆ ಹಿಂಗಂತೆ. ಓ ಶೇಟ್,
ಓ ಅವ್ರ ಜಾಗಕ್ಕೆ ನಾವ್ ಹೋಗ್ಬಿಟ್ಟಿದ್ವಿ. ಎಲ್ಲಾರೋ ಪಾಪ ಇದ್ ಮಾಡ್ತಾವ್ರೆ, ಅವ್ರಿಗೆ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ, ಅವ್ರಿಗೆ ಡಿಸ್ಟರ್ಬ್ ಮಾಡ್ಬಾರ್ದು ನಾವ್ ಹಿಂಗ್ ಹೋದ್ವಿ.
ಪ್ರೈವಸಿ ಡಿಸ್ಟರ್ಬ್ ಮಾಡಬಾರ್ದು ಬ್ರೋ, ಪ್ರೈವಸಿ ಡಿಸ್ಟರ್ಬ್ ಮಾಡಬಾರ್ದು.
ನೋಡ್ರಿ, ನಾವೇ ರೂಟ್ ಮಿಸ್ ಮಾಡ್ಕೊಬಿಟ್ಟಿದ್ವಿ.
ಬನ್ರೋ, ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಬನ್ರೋ, ಎಲ್ಲ ಕೈ ಕೈ ಹಿಡ್ಕೊಂಡು ಓಡಾಡ್ತಾವ್ ನೋಡ್ರೋ.
ಇಷ್ಟೆಲ್ಲ ಕಷ್ಟ ಪಟ್ಕೊಂಡು ಆಸೆ ಬಂದು ಸುಸ್ತಾಗಿದೆ, ನೀರ್ ಬೇಕು ಬ್ರೋ, ಇವಾಗ ಹೋಗ್ಬಿಟ್ಟು ನೀರ್ ಕುಡಿಬೇಕು ಅನ್ನೋ ಆಸೆ.
ಓ ಬನ್ನಿ ಬ್ರೋ, ನೀವು ಹೇಳೋಣ.
ಹಂಗೆ ರಬ್ಡಿ ಗಿಬ್ಡಿ ಏನೋ ಸಿಗುತ್ತಂತೆ, ಸ್ವೀಟ್ ಇಲ್ಲಿ ಫೇಮಸ್ ಅಂತೆ, ಬನ್ನಿ ಅದನ್ನು ಟ್ರೈ ಮಾಡೋಣ ಗೈಸ್.
ಓಕೆ ಓಕೆ, ರಬಡಿವಾ ರಬಡಿವಾ?
ಕೊಡ್ತೀವಿ ಆಯ್ತಾ, ರಬ್ಡಿ ಮಡ್ಕೇಲಿ ಕೊಡ್ತಾರೆ, ಸಖತ್ ಟೇಸ್ಟಿ ಆಗಿರುತ್ತೆ, ಹೆಚ್ಚು ತಂಪದ್ ಬಾಡಿಗೆ.
ಓಕೆ, ಓ ಹಂಗಾರೆ okay.
ಒಂದು ಟ್ರೈ ಮಾಡ್ಬಿಟ್ಟು will back, so will be back.
New Kuchika restaurant ಗೆ ಬಂದಿದೀವಿ ಊಟ ಮಾಡಕ್ಕೆ. ಇವಾಗ ಜಸ್ಟ್ ಒಂದು ಫುಡ್ ಬಂದಿದೆ. ಸೊ ಇನ್ನ ಎಷ್ಟೊಂದು ಬರ್ಬೇಕು. ಎಲ್ಲ ರಶ್ ಇರೋಂತ ಹೋಟ್ಲಿಗೆ ಕರ್ಕೊ ಬರ್ತಾವ್ರೆ ನಮ್ ಡ್ರೈವರು, ಬಟ್ ಎಲ್ಲ ಚೆನ್ನಾಗಿರೋ ಹೋಟ್ಲಿಗೆ ಕರ್ಕೊ ಬರ್ತಾವ್ರೆ. ಈಗೇನೋ ಒಂದು ಐಟಮ್ ಬಂದಿದೆ, ಇನ್ನ ಬೇಜಾನ್ ಆರ್ಡರ್ ಮಾಡಿದ್ದಾರೆ. ಹಂಗೆ ಮುಂದೆ ತಳ್ರಪ್ಪ ಒಂಚೂರು. ಗೈಸ್, ಚಪಾತಿ ಜೊತೆ ಪನ್ನೀರು.
A few moments later.
ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದಲ್ಲಿ ಸೀಟ್ ಇಟ್ಕೊಂಡ್ಬಿಟ್ಟು ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ.
ಸೆಲೆಬ್ರಿಟೀಸ್ welcome back. ಇವಾಗ ನಾವೆಲ್ಲಿದ್ದೀವಿ ಅಂದ್ರೆ ಕೊನಾರ್ಕ, ಸೂರ್ಯ ಉದಯಿಸುವ ಸ್ಥಳ ಅಲ್ಲಿ.
10 ರೂಪಾಯಿ ನೋಟ್ ಮೇಲೆ
ಹಾ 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 10 ರೂಪಾಯಿ ನೋಡಿ ಅಲ್ಲಿದೆ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಸ್ವಲ್ಪ ನಿಮ್ ಮುಂದೆ ಹೋಗಿ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದೆ ನೋಡಿ, 20 ರೂಪಾಯಿ ಅಂತ ಹಾಕಿದಾರಲ್ಲ, ಅಥವಾ 10 ರೂಪಾಯಿ ಅಂತ ಇವನು ಮಿಸ್ಟೇಕ್ ಆಗಿ ಹೇಳ್ತಾವನೆ, ಸಾರಿ.
10 ರೂಪಾಯಿ ಕಣೆ.
10 ರೂಪಾಯಿ,
ನೀರ್ ಕೊಡು ನಾವೆಲ್ಲ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಈ 10 ರೂಪಾಯಿ ಅಂತ ಏನ್ ಹಾಕಿದಾರೆ ಅಲ್ಲ, ಸೊ ಅಲ್ಲಿದೆ. ಸೊ ಹಂಗೆ ಕಾಪಿ ಪೇಸ್ಟ್, ಸೊ ಹಿಂಗ್ ಎತ್ತಿದ್ರೆ ಇಲ್ಲಿ ಕಾಣಿಸ್ತಾ ಇರತ್ತೆ. ಒಳ್ಳೆ ಮ್ಯಾಜಿಕ್. ಕೈಸೆ ಹೇ ಮೇರಾ ಮಜಾಕ್.
ಏನು ಏನು ಯಾವ್ದು?
ಇಲ್ಲಿರೋ ನೋಟಲ್ಲಿರೋದು ಅಲ್ಲಿ ಬರ್ಸ್ಬಿಟ್ಟೆ ನೋಡಿ ಬ್ರೋ.
ಇದೆ ಕಣ 10 ರೂಪಾಯಿ ನೋಟು.
ಅದಲ್ಲ ಬ್ರೋ,
ಇದು
ಇದು ಅದೇನೆ,
ಏ ಮುಂದೆ 10 ರೂಪಾಯಿ ಅಂತ ಬರ್ದಿರೋದು ಬ್ರೋ.
ಇದೇನೆ ಅದು, ಅದು ಅದೇನೆ, ಇದು ಅದೇನೆ, ಅದು ಅದೇನೆ, ಎರಡು ಅದೇನೆ.
ಅದು ಅದೇನೆ. ಇನ್ನೊಂದು ಖುಷಿಯಾದ ವಿಷಯ ಏನು ಅಂದ್ರೆ, ನಾವು ಬರ್ತಾ ಇದೀವಿ ಅಂತ ಗೊತ್ತಾಗಿ ಇವತ್ತು ಟಿಕೆಟ್ ಎಲ್ಲ ಫ್ರೀ ಮಾಡಿದ್ದಾರೆ. ಹರೀಶ್ ಬ್ಲಾಗ್ಸ್ ಅವ್ರು ಬರ್ತಾ ಇದಾರೆ ಅಂತ ಅಂದ್ಬಿಟ್ಟು ನಮಗೋಸ್ಕರ ಟಿಕೆಟ್ ಫ್ರೀ ಮಾಡಿದ್ದಾರೆ.
ಹೆಂಗ್ ಬೇಕು ಹೀರೋಯಿನ್ ಎಲ್ಲ ಹಿಂಗ್ ಮಾಡ್ದು.
ಸೊ ನನ್ನಿಂದ ಇವರೆಲ್ಲ ಕೂಡ ಇದನ್ನ ತುಂಬಾ ಹತ್ರದಿಂದ ಫ್ರೀ ಆಗಿ ನೋಡೋ ಒಂದು ಸೌಭಾಗ್ಯ ಬಂದಿದೆ ಇವ್ರಿಗೆಲ್ಲರಿಗೂ.
ಅಣ್ಣ ಇವ್ರ ಅಭಿಮಾನಿ ಅಣ್ಣ.
ಏ thank you thank you thank you bro.
so ಇವರು ನನಗೆ ಚಿರಋಣಿ ಆಗಿರ್ಬೇಕು ಆಕ್ಚುಲಿ.
ಖಂಡಿತ ಖಂಡಿತ ಇರುವ.
ಏನ
ಹೇಳ್ರು ನೀವು ಬೈಬಿಟ್ಟೆಲ್ಲ ನಾನೇ ಹೇಳಕ್ಕಾಗುತ್ತೆ.
ಏ ಯಾವ ಡ್ಯಾಶ್ ಇರಲ್ಲ.
ಯಾವ ಟ್ಯಾಕ್ಸಿ ಇರಲ್ಲ.
ಯಾರು ನೀನು?
ಹಂಗೈತೆ ಬ್ರೋ, ರೋಸ್ಟ್ ಮಾಡ್ತೀವಿ ಗೈಸ್. ಆಕ್ಚುಲಿ ಏನಂದ್ರೆ ಇವತ್ತು ಸಪ್ತಮಿ ಇರೋದ್ರಿಂದ ಟಿಕೆಟ್ ಫ್ರೀ ಆಗಿದೆ.
ನಾವು ಸೇರ್ಕೊಂಡ ಬಂದಿದೀವಂತೆ ಪಾಪ ಅವ್ರ.
ಸೊ ಇವತ್ತೇ ನಾವು ಬಂದಿದ್ದೀವಿ, ಒಳ್ಳೇದು. ಯಾಕೆ ರಿವರ್ಸ್ ಅಲ್ಲಿ ಹೋಗ್ತಾರೆ ಬ್ರೋ? ಇನ್ನ ಹತ್ರ ಬನ್ನಿ ಬ್ರೋ. ಓಕೆ, ಹತ್ರ ಬಂದೇ ಬಿಟ್ವಿ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತಂದ್ರೆ it's amazing. ಮೆಟ್ಲತ್ತಕ್ಕೆ ಬಿಡಲ್ಲ ಅನ್ಸುತ್ತೆ ನೋಡಿ. ಆ ಕಡೆ ಸೂರ್ಯ ಮುಳುಗ್ತಾ ಇದೆ, ಆದ್ರೆ ಬೆಳಗ್ಗೆ ಸೂರ್ಯ ಇಲ್ಲಿ ಕರೆಕ್ಟ್ ಆಗಿ ನೋಡಿ. ಸೈಡ್, ಈ ಸೈಡ್ ಹಾ, ಇದು ಬ್ಯಾಕ್ ಸೈಡ್ ನೋಡಿ ಹೆಂಗಿದೆ.
ರೈಟ್ ಸೈಡಾ?
ಇಲ್ಲೂ ಕೂಡ ಏನಾದ್ರು ಫೋನ್ ಅಲೋ ಇಲ್ಲ ಅಂತ ಅಂದಿದ್ರೆ ಬೇಜಾರಾಗ್ಬಿಟ್ಟಿರ್ತಾ ಇದ್ರು ಎಲ್ಲಾರು. ಹಾ, ಅಲ್ಲಿದೆ ನೋಡಿ ಚಕ್ರ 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 ಚಕ್ರ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಸೊ ಅದಕ್ಕೆ ಜನ ತುಂಬಾ ಜಾಸ್ತಿ ಜನ ಬರೋದು ಇಲ್ಲಿಗೆ. ಇವನ್ ಈ ಸಂಜೆ ಟೈಮಲ್ಲೇ ಬರ್ಬೇಕು. ಕರೆಕ್ಟ್ ಟೈಮಿಗೆ ಬಂದಿದೀವಿ ನಾವು, ಕರೆಕ್ಟ್ ಪ್ಲೇಸ್ ಗೆ ಬಂದಿದೀವಿ. ಇನ್ನ ಮೇಲೆ ಹೋಗೋಣ, ಹತ್ರದಿಂದ ತೋರಿಸ್ತೀನಿ ಬನ್ನಿ ನಿಮ್ಗೆ. ಏನೆಲ್ಲ ಸೆಲ್ಫಿ, ಎಲ್ಲ selfie photo. Wow, nice one. ಇತ್ತ ಸಣ್ಣ ನೋಡ್ಕೊಳ್ಳಿ. ಇಲ್ಲಿ ಒಂದೊಂದು ಒಂದೊಂದು ಏನೇನೋ ಇತ್ತು ಅನ್ಸುತ್ತೆ, ನೋಡಿದ್ರೆ ಇವಾಗ ಏನು ಇಲ್ಲ. ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಪ್ಲೇ ಗ್ರೌಂಡ್ ತರ, ಕಲ್ಯಾಣಿ ತರ ಇತ್ತು ಅಂತ ಅನ್ಸ್ತಾ ಇದೆ ನನ್ಗೆ ಯಾಕೋ. ಅಂದ್ರೆ ನಾಲ್ಕು ಕಡೆ ವಾಲು ಇದೆಲ್ಲ ಇರೋದು ನೋಡಿದ್ರೆ ಇಲ್ಲ ಯಾವ್ದೋ ಒಂದು ಚಿಕ್ಕದು ದೇವಸ್ಥಾನ ಇತ್ತು ಅನ್ಸುತ್ತೆ ಇಲ್ಲಿ. ಮೋಸ್ಟ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ ಆ ದೇವಸ್ಥಾನನ. ನಮ್ಮ ಹುಡುಗರು ಎಲ್ಲೋದ್ರು ಗೈಸ್? ಎಲ್ಲ ಫೋಟೋ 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 ಫೋಟೋ, ಎಲ್ಲ ಫೋಟೋದಲ್ಲಿ ಬ್ಯುಸಿ ಆಗಿದ್ದಾರೆ ತಗೊಳ್ಳೋದ್ರಲ್ಲಿ. ಹೇಯ್ ಚಕ್ರ ನೋಡ್ಕೊಳ್ಳಿ, ನೋಟಲ್ಲಿ ಇರುತ್ತಲ್ಲ ಆ ಚಕ್ರ, ಸೊ ಇಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿದೆ ಎಲ್ಲ ಕಡೆನೂ. ರೀಸನ್ ಏನು ಅಂತ ಮೋಸ್ಟ್ಲಿ ಬ್ರಿಟಿಷರು ದಾಳಿ ಮಾಡಿರೋದ, ಇಲ್ಲ ತುಂಬ ಟೈಮ್ ಆಯ್ತು, ತುಂಬ ವರ್ಷ ಆಯಿತು ಅಂತನ ಗೊತ್ತಿಲ್ಲ. ನೋಡಿ ಅಲ್ಲೂ ಕೂಡ ಡ್ಯಾಮೇಜ್ ಆಗಿದೆ. ಮೋಸ್ಟ್ಲಿ ಇದೇ ಇದಕ್ಕೆ ಬ್ಲಾಸ್ಟ್ ಮಾಡಿರೋದು ಅನ್ಸುತ್ತೆ. ಎಲ್ಲ ಕಡೆ ಮುಂದೆಗಡೆ ಡ್ಯಾಮೇಜ್ ಆಗಿದೆ ನೋಡಿ. ಈ ಸೆಲೆಬ್ರಿಟೀಸ್ ಇಲ್ಲಿ ಮೆಟ್ಲಿದೆ, ಮೇಲ್ಗಡೆ ಹತ್ತಿ ಮೋಸ್ಟ್ಲಿ ಮೇಲ್ಗಡೆ ಇನ್ನೂ ಏನಾದ್ರು ಮಾಡ್ತಾ ಇರ್ಬೋದಾ?
ಈ ಫೋಟೋಗೆ ಕರೆಕ್ಟಾಗಿ ಚೆನ್ನಾಗಿ ಇವ್ರು ಬರೋಷ್ಟ್ರಲ್ಲಿ ಇನ್ನೊಂದು ಲೇಡಿ ಇದ್ರು, ಹೋಗ್ಬಿಟ್ರು, ಇವ್ರು ಓಡೋಗ್ಬಿಟ್ರು ಆ ಸೈಡ್ಗೆ.
ಹಾ, ಅಷ್ಟೇ, ಏನು ಗಲಾಟೆ ಇಲ್ಲ ತಾನೆ?
ಜಾಗ ಇರಲಿ, ಗಲಾಟೆ ಬೇಕಾದ್ರೆ ಮಾಡೋ ನೋಡಿ.
ಫೋನ್ ಏನೇನು ಮಾಡಂಗಿಲ್ಲ ತಾನೆ?
ಸರಿ ಆಯ್ತು. ಹೊಡೆದಾಡ ರೇಂಜ್ಗೆಲ್ಲ ಇಲ್ಲ ಇಲ್ಲ ಯಾರು.
ಏನನ್ನ ಒಟ್ಟು 10ನೇ ಫೋಟೋ ಇದು ಹಿಡಿತಾ ಇರೋದು.
ಲೋ ಇಟ್ಕೋತಾರ ಒಂದ್ ಫೋಟೋ ಕೊಡಲ್ಲ, ಫೋಟೋ ಹೆಂಗ್ ಹಾಕ್ತೀಯಾ?
ಲೋ ನಂದ್ರಲ್ಲಿ 6, ಅದ್ರಲ್ಲಿ 2 ಆಯ್ತು ಈಗ.
ನಿಂತ್ಕೊಳ್ಳಿ.
ಏನೋ ಫೋಟೋ ಫೋಟೋ ಅಭಿ ಅಂದ್ರೆ ಫೋಟೋ ಅಂದ್ರೆ ಫೋಟೋ ಹುಚ್ಚು.
ಅಯ್ಯಲ್ಲೇ ಒಂದು ಫೋಟೋ ಇಟ್ಕೊಂಡಿಲ್ಲ ಕಣ ನಾನ್ ಬೆಳಗ್ಗೆ.
ಬ್ರೋ ಇನ್ನೊಂದ್ಸತಿ ಹೇಳಿ ಬ್ರೋ.
ಸನ್ ಟೆಂಪಲ್ ಎಲ್ಲಾ ಕಡೆ ಚಕ್ರ ಇದೆ ಅಂತಂದ್ರೆ ಆ ಟೆಂಪಲ್ ಹೆಸರಲ್ಲೇ ಇದೆ ಸನ್ ಟೆಂಪಲ್ ಅನ್ಬಿಡು.
ಹ್ಮ್
ಸೊ ಮುಂದೆಗಡೆ ಕುದುರೆ ಎಲ್ಲ ಇದ್ ಮಾಡೋರು, ಅದನ್ನ ಡಿಸ್ಟ್ರಾಯ್ ಮಾಡೋರೆ. ಏನ್ ಕತೆನೋ ಏನ್ ಗೊತ್ತಿಲ್ಲ, ಬ್ರಿಟಿಷರ್ ಏನೋ ಮಾಡಿರ್ಬೋದು, ನಮಗೂ ಅಷ್ಟೊಂದು ಹಿಸ್ಟ್ರಿ ತಗೊಂಡು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲಾ ಕಡೆ ಚಕ್ರ ರೆಪ್ರೆಸೆಂಟ್ ಮಾಡೋದಂದ್ರೆ ಸೂರ್ಯ ದೇವ ಇದು ರಥದ ಮೇಲೆ ಹೋಗ್ತಾರಲ್ಲ, ಕುದುರೆ ರಥದ ಮೇಲೆ, ಸೊ ಅದನ್ನ ರೆಪ್ರೆಸೆಂಟ್ ಮಾಡೋ ತರ ಮಾಡೋರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇಷ್ಟು ಒಳ್ಳೆ ಸ್ಟ್ರಕ್ಚರ್ ಎಲ್ಲ ನೋಡಿ ಹೆಂಗ್ ಹೊಡೆದಾಕೋರು, ಹೆಂಗ ಇದ್ ಮಾಡೋರು ಅಂತ ಅದೆಲ್ಲಾನು ಫುಲ್ ಎಷ್ಟು ಸ್ಕಲ್ಪ್ಚರ್ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ.
ಹೌದೌದು.
ಬಟ್ ಏನ್ ರೀಸನ್ ಕೊಡ್ದಾಕೋರೋ ಏನ್ ಕತೆನೋ ಗೊತ್ತಿಲ್ಲ.
ಹ್ಮ್ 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 ಸೊ ನಮ್ಗೆ ಈ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ನಿಮಗೆ ಕೋಟಿ ಕೋಟಿ ವಂದನೆಗಳು.
ಬನ್ನಿ, ಇಲ್ಲಿ ಯಾವ್ದೋ ಒಂದು ಐತೆ ನೋಡೋಣ. Thank you, thank you so much. But ಅದೇ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಮಾಡೋರೆ.
ಏ ಹನುಮಂತ್ ಬೇಡಿ ಎಲ್ಲಿದೆ ನೋಡ್ಬೇಕಿತ್ತು.
ಅಲ್ಲಿ ಯಾವ್ದೋ ಒಂದು ದೇವ್ರ ಇದ್ದಂಗೆ ಇದೆ ನೋಡಿ, ಒಂದು ಹರೀಶ ಸೂರ್ಯ ದೇವ್ರ.
ಗೈಸ್, ಏನಂದ್ರೆ ಒಂದೊಂದು ಚಕ್ರದಲ್ಲೂ ಕೂಡ ಒಂದೊಂದು ದೇವ್ರದ್ದು ಏನೇನೇನೋ ಮೆನ್ಷನ್ ಮಾಡಿದ್ದಾರೆ, ಕೆತ್ತನೆ ಇದೆ.
ಕೆತ್ತನೆ ಇದೆ, ಕೆತ್ತನೆ.
ಸೊ ಅದು ಡೀಟೇಲ್ ಆಗಿ ಅಭಿ ಅವ್ರಿಗೆ ಗೊತ್ತು, ಟೀಟೇಲ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ಓಕೆ,
ಹೇಳ್ತಾರೆ ಹೇಳ್ತಾರೆ.
ಚಪ್ಪಲ್ ಹಾಕೊಂಡು ಹೋಗ್ಬೋದಾ?
ಹೋಗ್ಬೋದು ಬ್ರೋ.
ಅವಮ್ಮ ಶೂ ಹಾಕೊಂಡೆ ಹೋಗೋಳೆ. ಒಳಗಡೆ ವಿಚಿತ್ರವಾದ ಒಂದು ಅನುಭವ ಆಗ್ತಾ ಇದೆ.
ಇನ್ನೊಂದು
ಅಭಿ, ನಿನ್ಗೆ ಆಗ್ತಾ ಇದೆಯಾ?
ಯಾವ್ದೋ ನೃತ್ಯ ಮಂದಿರ ತರ ಏನೋ ಆ ತರ ಕಾನ್ಸೆಪ್ಟ್ ಅಲ್ಲಿ ಮಾಡವ್ರೆ, ಡ್ಯಾನ್ಸ್ ಮಾಡೋ ತರ ನರ್ತಕಿಯರು ಅವ್ರು ಇವರೆಲ್ಲ ಇರ್ತಲ್ಲ ಆ ತರ.
ಹಾ ಹಾ ಹ್ಮ್ ಹೌದೌದು ಹೌದೌದೌದು.
ಇದೇನೋ ದೇವಸ್ಥಾನ ಅನ್ಸುತ್ತೆ, ದೇವ್ರವ್ರೆ ಕಾಸು ಗೀಸೆಲ್ಲ ಹಾಕೋರೆ.
ಕಾಸು ಗೀಸೆಲ್ಲ ಹಾಕಿದ್ರೆ ಅಲ್ಲಿ ಡ್ಯಾನ್ಸ್ ಇದೆ.
ಕಲ್ಕೊಂಡ್ರು ಹಾಕ್ತಾರೆ.
ಅಭಿ ಅವರು ಇದಕ್ಕೆ ನೆಗೆಟಿವ್ ಕಮೆಂಟ್ ಕೊಡ್ತಾ ಇದ್ದಾರೆ.
ನೆಗೆಟಿವ್ ಕಮೆಂಟ್ ಅಲ್ಲ, ವಾಸ್ತವ ಹೇಳ್ತಾ ಇರೋದು ನಾನು.
ಹಾ, ವಾಸ್ತವ.
ಅಂದ್ರೆ ನಾವೊಂದು ಖುಷಿ ಪಡೋದೇನು ಅಂದ್ರೆ ಇಲ್ಲೆಲ್ಲ ತೂತ್ಗಳಿರುತ್ತೆ, ತೂತ್ಗಳಲ್ಲೆಲ್ಲ ಕಾಯಿನ್ ಚುಚ್ಚಿಲ್ಲ, ಎಲ್ಲ ದೇವಸ್ಥಾನಗಳೆಲ್ಲ ಚುಚ್ಚಿದಂಗೆ. ಸೊ ಇಲ್ಲಿ ಅದೊಂದು ಮಾಡಿದೆ ಜನರು, ಅದು ಬಿಟ್ಬಿಟ್ಟು ಎಲ್ಲಾ ಕಡೆ ಹಾಕೋರೆ.
ನಂಬಿಕೆ ಇರ್ಬೇಕು, ಯಾವಾಗ್ಲೂ ನಂಬಿಕೆ ಇರ್ಬೇಕು.
ಇದು ನಿಮ್ ಪ್ರಕಾರ ಏನ್ ಅನ್ಸುತ್ತೆ? ಇದು ಇಲ್ಲೇನ್ ಮಾಡ್ತಾ ಇರ್ಬೋದು ಅನ್ಸುತ್ತೆ?
ಸದ್ಯಕ್ಕೆ ನಮಗೂ ಗೊತ್ತಿಲ್ಲ,
ಒಂದು ಫುಲ್
ಹಾ
ಗೊತ್ತಾದ್ರೆ ಹೇಳ್ತೀನಿ ನಿಮ್ಗೆ.
ಇಲ್ಲಿ ನಾವು ಫುಲ್ ಓವರ್ ವ್ಯೂ ತೋರಿಸ್ಬಿಡಿ, ಡ್ಯಾನ್ಸಿಂಗ್ ಸ್ಟೇಜ್ ತರ ಕಾಣಿಸುತ್ತೆ.
ಹಾ
ಒಳ್ಳೆ ಬಿಡಿ ಬ್ರೋ ಇಬ್ರು.
ಹಾ ಹಾ ಈ ಕಡೆ ಹೋಗ್ಬೇಕಂದ ಛಾಯಾದೇವಿ ಟೆಂಪಲ್ಗೆ ಹೋಗ್ತಾ ಇದೀವಿ ಇವಾಗ. ಸೆಲೆಬ್ರಿಟೀಸ್ ನೋಡಿ, ಒಂದೇ ಒಂದು ಪ್ರಾಪರ್ ದೇವರ ವಿಗ್ರಹ ಕಾಣಿಸ್ತಾ ಇದೆ, ವಿತ್ತು ಕುದುರೆ ಮೇಲೆ ಕೂತಿರುವಂತದ್ದು. ಮೋಸ್ಟ್ಲಿ ಲೈಟ್ ಎಲ್ಲ ಹಾಕಾದ್ಮೇಲೆ ಇನ್ನ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೋದು. ಸೊ ನೋಡೋಣ, ಲೈಟಿಂಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ಹೌದು ಹುಲಿಯ,
ಸೊ ಇಲ್ಲಿ ಒಂದೇ ಒಂದ್ ಚಿಕ್ಕ ಲೈಟ್ ಹಾಕೋರು ಕೆಳಗಡೆ ಈಗ ಸದ್ಯಕ್ಕೆ. ಸೊ ಆಮೇಲೆ ಎಲ್ಲಾ ಕಡೆ ಹಾಕ್ಬೋದು.
ನನ್ನ ಅವಶ್ಯಕತೆ ಇತ್ತ ಹರೀಶ್ ಅವರೇ?
ಅಲ್ಲ, ಹೇಳೋದು ನಮ್ಮ ಕರ್ತವ್ಯ, ನೋಡೋದು ಇಲ್ಲ ಸ್ಕಿಪ್ ಮಾಡೋದು ಅವರ ಧರ್ಮ, ಪರಧರ್ಮ.
ಅವ್ರ ಕಣ್ಣಿಗೆ ಬಿದ್ದೈತೆ.
ನೀನು ನಮ್ಮ ವೀಕ್ಷಕರಿಗೆ ಬರೀ ಅದನ್ನೇ ತೋರಿಸಿದ್ರೆ ಬೇರೆ ಯಾರು ತೋರಿಸ್ತಾರೆ?
ಹಾ, ಬೇರೆ ಯಾರು ತೋರಿಸ್ತಾರೆ ಅಂದ್ರೆ
ಬೇರೆ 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 ವಸ್ತುಗಳು.
ಬೇರೆ ವಸ್ತುಗಳು.
ಬನ್ನಿ, ಅಲ್ಲಿ ಒಂದಿದೆ ನೋಡೋಣ ಅದೇನಿದೆ ಅಂತ ಅಂದ್ಬಿಟ್ಟು.
ಎರಡು ಆನೆ ನೋಡೋದು.
ಹಾ ಹಾ, ಬರೀ ಒಂದ್ ಬಂಡೆ ಕಲ್ ಬಂಡೆ ಮೇಲೆ ಇನ್ನೊಂದ್ ಬಂಡೆ ಕಲ್ ಕೂತಿದೆ, ಏನಿದು ವಿಚಿತ್ರವಾಗಿದೆ
ಏನ್ ಅದ್ರಲ್ಲಿ ಏನ್ ರಹಸ್ಯ ಅಡಗಿದೆ?
ಕ್ಯಾಮ್ರಾಮನ್ ಹರೀಶ್ ಜೊತೆ
ನೋಡಿ.
ಗಿರೀಶ್
ಮೋಸ್ಟ್ಲಿ ನಿಮ್ ಪ್ರಕಾರ ಯಾವ ಪ್ರಾಣಿ ಅನ್ಸ್ಬೋದು ಅಭಿ?
ಮೋಸ್ಟ್ಲಿ ನಮ್ ಚೇತನ ಅನ್ಸುತ್ತೆ. ಅಲ್ಲ,
ಇಲ್ಲೆಲ್ಲ ಚಿಕ್ಕ ಚಿಕ್ಕ ಬಂಡೆ ಕಲ್ಗಳು, ಮೋಸ್ಟ್ಲಿ ಇದೆಲ್ಲ ಜೋನ್ ಸಿಕ್ಕಿರೋದು ಅನ್ಸುತ್ತೆ.
ಚಪ್ಪಲ್ ಹಾಕೊಂಡು ಹೋಗ್ಬೋದಾ
ಆಕ್ಚುಲಿ ಹೋಗಿಲ್ಲ, ಇವಾಗ ಹೋಗ್ಬೋದು ನೋಡಿ. ಮೋಸ್ಟ್ಲಿ ಇಲ್ಲೇನೋ ಇದೆ, ಬಟ್ ಹೊಡೆದಾಕಿದ್ದಾರೆ. ಆನೆ ಮತ್ತೆ ಸಿಂಹನ?
ಮುಂದೆಗಡೆ ಅದೇ ತರ ಸ್ಟೋನ್ ಇತ್ತಲ್ಲ ಒಂದು
ಬ್ರೋ? ಅದು ಆನೆ
ಓ ಹೋ ಹೋ ಹೋ, ಬೇರೆ ನಿಮ್ ಪ್ರಕಾರ?
ಎಂಟ್ರಿಯಲ್ಲಿ ನೋಡಿದ್ರ ಬ್ರೋ, ಒಂದು ಆನೆ ಮತ್ತೆ ಸಿಂಹ, ಆನೆ ಮೇಲೆ ಸಿಂಹ ಕೂತಿರೋ ತರ, ಅದೇ ತರ ಅನ್ಸುತ್ತಾ ಇದೆ ವಿಗ್ರಹ.
ಆಲ್ಮೋಸ್ಟ್ ನಾವು 80 to 90% guess ಮಾಡ್ತಾ ಇದೀವಿ. 20% ಯಾಕೆ ಗೆಸ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಎಲ್ಲ ಹೊಡೆದೋಗಿರೋ ಕಾರಣಾಂತರದಿಂದ ಗೆಸ್ ಮಾಡಕ್.
ಇಲ್ಲಾಂದಿದ್ರೆ ಅವರು 100% ಗೆಸ್ ಮಾಡಿ ಆಕ್ಚುಲಿ ದೇವಸ್ಥಾನದ ಬಗ್ಗೆ ಬುಕ್ ಬರಬೇಕು ಅನ್ಕೊಂಡಿದ್ರು.
ಯಾಕೆ ಡೋರ್ ಹಿಡಿದಿದೆ? ಹೊಡೆದಾರ ತಗೊಂಬಂದಿನಿ, ಜೋಡಿಸಿದ್ರೆ ಅನ್ಕೋತೀನಿ ಅಂದ್ಬಿಟ್ಟು.
ಹೌದು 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 ಹೌದು, ನಿಮ್ಮ ಊಹೆ ಕರೆಕ್ಟ್ ಆಗಿದೆ.
ನಿಮ್ಮೆಲ್ಲರಿಗೂ ಇನ್ಫಾರ್ಮೇಶನ್ ಕೊಡ್ತಿರೋ ಇಬ್ರೇನೆ, ನೋಡ್ಕೊಂಬಿಡಿ.
ಅಲ್ಲೇ ಒಂದ್ ಬಾವಿ ಇದ್ದಂಗೆ ನೋಡೋಣ.
ನಿಮ್ಮ ಹೆಸರು ಹೇಳ್ಬಿಡಿ. ಅಲ್ಲ, ನಿಮ್ಮ ಹೆಸರು ಹೇಳಿ ಸರ್.
ನವೀನ್,
Harish vlogs.
Harish Naveen.
Naveen, okay.
ಅಲ್ಲಿ ಬಾವಿ ಎಲ್ಲ ಇದಂಗಿದೆ ನೋಡ.
ನೀವು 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 ನಡೀರಿ, ನಾನು ಕ್ಯಾಮ್ರಾಮನ್, ನಾನು ನಿಮ್ ಮುಂದೆ ಬರ್ತೀನಿ, ಕ್ಯಾಮ್ರಾ ಹಿಡ್ಕೊಂಡ್ ಬರ್ತೀನಿ, ನೀವು ಎಲ್ಲ ಹೇಳ್ತೀರೋ ಅಲ್ಲಿ.
ನಾಯಿಮರಿಗಳು ನೋಡಿ ತೋಡ್ಬಿಟ್ಟು ನೀಟಾಗಿ ಮಲ್ಕೊಂಡವೆ.
ಇದನ್ನು ಬಾಬಾ ಅನ್ನೋದು ಒಡಿಶಾ ಭಾಷೆ ಅನ್ನುತ್ತಾ?
ಲೈಟ್ಗೆಲ್ಲ ಕಮ್ಮಿ
ಈಗ ಒಂದು ಪೌರಾಣಿಕವಾದ ಐತಿಹಾಸಿಕ
ಲೋ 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 ಲೋ, ನಿಮಿಷ ಇರೋ.
ಅನ್ಸುತ್ತೆ, ಕೇಳ್ಬಿಡೋಣ.
ಅಭಿ
ಹಾ ಹೇಳಿ ಹರೀಶ್ ಅವರೇ.
ನೋಡಿ ಗೈಸ್, ತುಂಬಾ ತುಂಬಾ ಇತಿಹಾಸ ಕಾಲದ ಒಂದು ತೊಟ್ಟಿ ಇದು. ಮೊಬೈಲ್ ಬಿಡ್ಬಿಡಿ ಅಭಿ ಅವರೇ, ಇದೇ ದಿಶೆಲಿ. ಸೊ ಇಲ್ಲಿಂದ ಬೇಕಾದ್ರೆ ನೆಲೆ ಏನೋ ನಡ್ಕೊಂಡು ಕೆಳಗಡೆ ಹೋಗಿದ್ದಾರೆ, ಮೆಟ್ಲು ಕೂಡ ಇದೆ. ಮೋಸ್ಟ್ಲಿ ನೀರೆಲ್ಲ ತಗೊಂಬರಕ್ಕೆ ಒಂದು ಮಾಡಿರುವಂತ ವ್ಯವಸ್ಥೆ. ಇವಾಗ ಪೈಪ್ ಎಲ್ಲ ಹಾಕಿ ಮೋಟರ್ ಎಲ್ಲ ಮಾಡ್ಕೊಂಡಿದ್ದಾರೆ ಇವಾಗ.
ಬಾವಿಯಿಂದ ಬಾವಿ ಇರೋದು ನೀರ್ ತರೋದಕ್ಕೆ ಅಲ್ವಾ ಹರೀಶ್ ಅವರೇ? ಹಾ,
ಮೋಸ್ಟ್ಲಿ ಅವಾಗ ಇರ್ಲಿಲ್ಲ ಇಂಥ ಬಾವಿಗಳೆಲ್ಲ ನೋಡ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ಆಗಿನ ಕಾಲದ
ಸೊ ಇಲ್ಲಿ ಬಂದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
ಓಹೋ, ಹಾ ಹಾ ಹಾ, ನಮಗೂ ಅಷ್ಟೇ, ನಿಮ್ಮಿಬ್ಬರು ನೋಡಿ ತುಂಬಾ ಖುಷಿ ಆಗ್ತಿದೆ.
ಸೊ ಲೈಟ್ ಹಾಕಾದ್ಮೇಲೆ ಸಿಗೋಣ.
ಆ ಯಾವ ಯಾವ ಲೈಟ್ ಹಾಕಿದ್ಮೇಲೆ ಲೈಟ್ ಶೋ ಕಂಡ್ರು ಅದು.
ಲೈಟ್ ಇಲ್ಲಿಗೋ ಲೈಟ್ ಶೋ, ಕ್ಯಾಮ್ರಾಮನ್ ತರ ಇರ್ಬೇಕು.
ಮತ್ತೆ ಸಿಕ್ಕುವ.
ಬಾವಿ ಪಕ್ಕದಲ್ಲಿ ಇನ್ನೊಂದು ತೊಟ್ಟಿ ತರ ಸಿಗ್ತಿದೆ. ಸೊ ನಮ್ಗೆ ಅವಾಗೆಲ್ಲ ತೊಟ್ಟಿ ಜಕ್ಕೂಸಿನ
ಜಕ್ಕೂಸಿ ಅದು. ಬ್ರೋ, ಆಗಿನ ಕಾಲದಲ್ಲಿ ಚಿಕ್ಕ ಏನೋ ಹಾಸಿಗೆದಷ್ಟು ಕಾಲು ಚಾಚು ಅರೇಂಜ್ ಮಾಡ್ಕೊಳ್ಳೋರು.
ಹಾ ಹಾ
ಇವಾಗ ಏನಿಲ್ಲ ಬ್ರೋ, ಇವಾಗ ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರೆ ಇಷ್ಟಿಷ್ಟು ಜಕ್ಕೂಸಿ ಬೇಕು ಅವ್ರಿಗೆ.
ಅಲ್ಲ, ಆಗಿನ ಕಾಲದಲ್ಲಿ ಎಲ್ಲ 6.5 ಮೇಲೆ ಐಡಿ ಐಡಿ ಥೂ ಐಡಿ ಅಂತ
ಅಡಿ
ಹೈಟ್ ಇರ್ತಾರೆ ಅಂತ. ಇಲ್ಲ ಇಲ್ಲ ಇರ್ಲಿ, ಹೈಟ್ ಇರ್ತಾರೆ ಅಂತ ಕೇಳಿದ್ವಿ. ನೋಡ್ರಿ ಇಷ್ಟರಲ್ಲಿ ಹಿಂಗಾಗುತ್ತೆ.
ಆಕ್ಚುಲಿ ನಾನ್ ಬಂದು 1999, ನಾನು ಆಗಿನ ಕಾಲದಲ್ಲಿ ನಾನು ಬಂದು ಹೇಳ್ತಿದ್ದೆ, ನಾನು ಜೆನ್ಸಿ ಕಿಡ್ ಅಲ್ವಾ ಹಂಗ.
ಹ್ಮ್ ಹ್ಮ್ ಮತ್ತೆ ಜಕೂಸಿ ಅಂತ ಅಂದ್ಬಿಟ್ಟು ನಿಮ್ಗೆ ಆಗಿನ ಕಾಲದವ್ರು ಬಂದು ಹೇಳಿದ್ರಾ?
ಇಲ್ಲ, ಅದು ನನ್ನ ಇಷ್ಟ.
ಹಂಗೇನೆ ಇದು ನನ್ ಪ್ರಕಾರ ಮಕ್ಳಿಗೆ ಇಲ್ಲ ನೀರ್ ಸ್ಟೋರೇಜ್ ಮಾಡುವಂತದ್ದು.
ಮಕ್ಳು ಕರ್ಕೊಂಡ್ಬಂದು ಇಲ್ಲೇನ ಮಾಡ್ತಾರೆ, ಮಕ್ಳು ಕರ್ಕೊಂಡ್ಬಂದು
ಸ್ವಲ್ಪ ಮಕ್ಳು ಬಂದು ಆಟ ಆಡಕ್ ಬಿಟ್ಟು ನೀರ್ ಇದ್ ಬರ ಮಾಡಕ್ ಬರ್ತಾರೆ ಬಿ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಬಾ ನಾನು ಅಲ್ಲಿಂದ ಹೇಳ್ಕೊಡ್ತೀನಿ ಬಾ.
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಇದು ನಂಗೆ ನೋಡ್ತಾ ಕೆಳಗಡೆ ಆನೆ ಮೇಲೆ ಸಿಂಹ ಇದ್ದಂಗಿದೆ. ಬಹುಶಃ ಇದ್ರ ಮೇಲೆ ಏನೋ ಇರ್ಬೋದು ರಿಯಾಲಿಟಿ ಚೆಕ್.
ಸೊ ಇದು ನಿಮ್ಗೆ ತುಂಬಾ ಇತಿಹಾಸ ಅಂತ ಒಂದು ಗೊನಾರ್ಕ್ ಅಲ್ವಾ?
ಕೊನಾರ್ಕ್ ಕೊನಾರ್ಕ್
ಗೊನಾರ್ಕ್. ಇವಾಗ ಇನ್ನೊಂದು ಸ್ವಲ್ಪ ಸಮಯಗಳ ನಂತರ ನಿಮ್ಗೆ ಇಲ್ಲಿ ಏನೋ ಲೈಟ್ ಹಾಕ್ತಾರೆ, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅವಾಗಂತೂ ನಿಮ್ಗೆ.
ಲೈಟ್ ಶೋ
ನೋಡಿ ಎಲ್ಲ ಕಡೆ ನಿಮ್ಗೆ ಏನೇನ್ ಡ್ಯಾಮೇಜ್ ಕಾಣಿಸುತ್ತೆ ಅದೆಲ್ಲ ಬ್ರಿಟಿಷರು ಮಾಡಿರೋಂಥದ್ದು ಆಗಿನ ಕಾಲದಲ್ಲಿ. ಸೊ ಆದ್ರೂ ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ರೆ ಅಲ್ಲಿ ಹತ್ರಕ್ಕೆಲ್ಲ ಹೋಗಕ್ ಏನಕ್ಕೆ ಬಿಡಲ್ಲ ಅಂತಂದ್ರೆ ಆ ಸೌಂದರ್ಯವನ್ನ ನಮ್ಮ ಜನ ಹಾಳ್ ಮಾಡ್ಬಿಡ್ತಾರೆ ಅನ್ನೋ ಒಂದೇ ಒಂದು ಕಾರಣ ಇದೆ. ಏನ್ ಬ್ರೋ ಎಲ್ಲ ಸರಿಯಾಗಿ ಹೇಳ್ತಾ ಇದೀರಾ?
ಬ್ರೋ, ನೀವೇನಂತೀರಾ ಬ್ರೋ?
ಸೇಮ್ ಇವ್ರ ಒಪಿನಿಯನ್ ನಂದು ಅಷ್ಟೇ. ಜನರು ಸುಮ್ನೆ ಹೇಳಲ್ಲ, ನಮ್ಗೆ ಜನರು ಗೊತ್ತಲ್ವಾ, ಅದೇನಿದೆ ಇದೇನಿದೆ ಅಂತೆಲ್ಲ ಮುಟ್ಟಿ ಇನ್ನು ಹಾಳು ಮಾಡ್ಬಿಡ್ತಾರೆ. ಪಾಪ ಅಷ್ಟು ಕಷ್ಟಪಟ್ಟು ಕೆತ್ತೋರು ಅದನ್ನೆಲ್ಲ.
ಅಷ್ಟೇ.
ಅಷ್ಟೇ.
ಬ್ರೋ ನೀವು ತೋರ್ಸ್ಬಿಡಿ ಅಷ್ಟೇ.
ಗೈಸ್ ಇವಾಗ ಇನ್ನೊಂದ್ ಪ್ಲೇಸ್ ಬಂದಿದ್ದೀವಿ. ಸಂಜೆ ಆಗ್ತಾ ಇದೆ. ಈ ಪ್ಲೇಸ್ ಅಲ್ಲಿ ಕುತ್ಕೊಂಡೆಲ್ಲ ಮಾತಾಡ್ತಾ ಇದ್ದಾರೆ, ಕಷ್ಟ ಸುಖ ಶೇರ್ ಮಾಡ್ಕೊಂತ ಇದ್ದಾರೆ. ಅಂಡ್ ಹಿಂದೆಗಡೆ ಅಲ್ಲಿ ಏನು ಮರಳೆ ತರ ಕಾಣಿಸ್ತಿದೆ, ಮೋಸ್ಟ್ಲಿ ಅಲ್ಲಿ ಅಡ್ಗೆ ಮಾಡೋ ಜಾಗ ಇರ್ಬೇಕು ಅನ್ಸುತ್ತೆ. 4-5 ಜನ ಇದ್ದಾರೆ. ಸೊ ಇಲ್ಲಿ ಬಂದು ನಿಮ್ಗೆ ಖುಷಿನಾದ್ರೂ ದುಃಖನೋ ಇಲ್ಲ ನಿಮಗೆ ಏನೇನ್ ಆಸೆ ಇದೆಯೋ ಅದನ್ನೆಲ್ಲ ಕೇಳ್ಕೋಬೇಕು ಅಂತ ನನ್ಗೆ ಅನ್ನಿಸ್ತಾ ಇದೆ. ಅಂಡ್ ನಿಮ್ ಮನ್ಸಲ್ಲಿ ಏನಾದ್ರು ಇತ್ತು ಅಂದ್ರೆ, ನೀವ್ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀನಿ ಅಂತಂದ್ರೆ, ಇಲ್ಲ ನಿಮ್ಗೆ ಯಾರಿಗಾದ್ರೂ ಆಲ್ರೆಡಿ ಪ್ರೀತಿ ಆಗಿದೆ ಅಂತಂದ್ರೆ ಆ ಹುಡ್ಗಿನ ಇಲ್ಲಿ ಕರ್ಕೊ ಬಂದ್ಬಿಟ್ಟು ಪ್ರಪೋಸ್ ಮಾಡ್ಬೋದು. ಆದ್ರೆ ಏನಂತಂದ್ರೆ ಅಭಿ, ಅದು ಒಂದೇ ಹುಡುಗಿ ಆಗಿರ್ಬೇಕು, ಒಂದೇ ಹುಡುಗಿನ ಪ್ರೀತಿಸ್ತಾ ಇರ್ಬೇಕು.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ.
ನನ್ಗೆ ಯಾಕೋ ಹೇಳ್ತಾ ಇದ್ಯಾ?
ಅಲ್ಲ ಹೇಳ್ತಾ ಇರೋದು ಕಣೋ, ಒಂದ್ ಹುಡುಗಿನ ಮಾತ್ರ ಪ್ರೀತಿಸ್ತಾ ಇರ್ಬೇಕು, ಆ ಹುಡುಗಿನ ಕರ್ಕೊಂಡ್ಬಂದು ಪ್ರಪೋಸ್ ಮಾಡ್ಬೇಕು.
ನನ್ಗೆ ಹೇಳಿದ್ರೆ
ಅಲ್ಲ ಹೇಳ್ತಾ ಇರೋದಷ್ಟೇ, ನಾನು ಹೇಳ್ತಾ ಇರೋದು ಮಾತುಕತೆಗೆ ಹೇಳ್ತಾ ಇರೋದು. ನಾವಿಬ್ರು
ನನ್ಗೆ ಯಾಕೆ ಹೇಳ್ದೆ?
ಮಾತಾಡ್ಕೋತಾ ಇರೋದು ಆಡಿಯನ್ಸ್ಗೂ ಹಂಗೆ ಹೇಳ್ತಾ ಇರೋದು ನಾನು. ಸೊ ತುಂಬಾ ಚೆನ್ನಾಗಿದೆ, ಬನ್ನಿ. ಇವರು ಕೂಡ ನೆಕ್ಸ್ಟ್ ಬರ್ಬೇಕು ಮತ್ತೆ ಅಂತ ಪ್ಲಾನ್ ಮಾಡ್ತಾ ಇದಾರೆ,
ಯಾರ ಜೊತೆ?
ನೋಡ್ಬಿಟ್ಟಾ?
ಗೊತ್ತಿಲ್ಲ.
ಬ್ರೋ ಏನು ಕೊಡ್ ಬಂದೆ ಬ್ರೋ ನೀನು?
ನೀನ್ ನೋಡ್ ಬಂದೆ ಅಂತ ನಾನು ನೋಡ್ ಬಂದೆ ಬ್ರೋ, ನೀನೇನ್ ಹೇಳು.
ಓಡ್ರ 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 ಅಂದ್ರೆ ಓಡ್ ಬರ್ತಾವ್ರಿ.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಯಾರೋ ಪೊಲೀಸ್ ಗಿಲೀಸ್ ಅಟ್ಯಾಕ್ ಮಾಡ್ಬಿಡ್ತಾರೆ ಏನೋ ಅಂತ.
ಹೆಂಗೆ ನೋಡ್ತೀಯ ಅಂದ್ರೆ ಆ ಥರ ಅದ್ರ ಮೇಲೆ ಡಿಪೆಂಡ್.
ನೀನ್ ಹೆಂಗ್ ನೋಡ್ತೀಯ ಅದ್ರ ಮೇಲೆ ಡಿಪೆಂಡ್ ಅಂತ ಬಜೆಟ್ಗೆ. ಗೈಸ್, ಇಲ್ಲಿ ಕೂತಿದ್ದೀವಿ ಟಿಕೆಟ್ ತಗೊಂಡು. ಸೊ ಇಲ್ಲಿ ಇಷ್ಟು ಚೇರ್ ಹಾಕಿದಾರಲ್ಲ, ಇನ್ನು ಇಷ್ಟು ಜನ ಬರಬೇಕು. ಅಭಿಗೆ ರಿಸರ್ವೇಷನ್ ಟಿಕೆಟ್ ಮಾಡಿದ್ದಾರೆ ಎರಡನೇ ಸ್ಥಾನದಲ್ಲಿ, ಸ್ಪೆಷಲ್ ಎಂಟ್ರಿ. ಓಡ್ರ ಓಡ್ರ ಅಂದ್ರೆ ಓಡ್.
ನಾವೆಲ್ಲರೂ ಸ್ಪೆಷಲ್ ಎಂಟ್ರಿ.
ಹ್ಞೂ ಹ್ಞೂ ಇವರೆಲ್ಲ ಮುಂದೆ ಹೀರೋಗಳು ಕೂತಿದ್ದಾರೆ. ಸೊ ವಿಲನ್ಸ್ ನಾವು ಹಿಂದೆಗಡೆ ಕೂತಿದ್ದೀವಿ. ವಾವ್.
सूर्य मानव सभ्यता का आदि ईश्वर है, जगतचर्या का प्रतीक है। ऋग्वेद में इसकी चर्चा इसी रूप में होती है। सूर्य के भाई अग्नि और वायु हैं, यही जगत रचयिता है।
ಗೈಸ್, ಯುದ್ಧ ಆದಾಗ ಹೇಗೆಲ್ಲ ಒಡೆದೋಯ್ತು ಅಂತ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದಾರೆ ನೋಡಿ.
तुगान खान की पराजय निश्चित थी। तुगान खान का सेनापति करीमुद्दीन साम रूपवान
ದ್ವಾಪರ ಯುಗದಿಂದ ಹೇಳ್ತಿದ್ದಾರೆ ಇವಾಗ ಶ್ರೀಕೃಷ್ಣ ಪರಮಾತ್ಮ ಒಂದು ಸ್ಟೋರಿ.
एक दिन ब्रह्म
ವಾವ್. ಗೈಸ್, ಈ ಥರ ಇದೆ ಅಂತಾನೆ ಗೊತ್ತಿರಲಿಲ್ಲ, ಸಕ್ಕತ್ತಾಗಿದೆ ಮಾತ್ರ.
साम रूपवान
ದ್ವಾಪರ ಯುಗದಿಂದ ಹೇಳ್ತಿದ್ದಾರೆ ಇವಾಗ ಶ್ರೀಕೃಷ್ಣ ಪರಮಾತ್ಮ ಒಂದು ಸ್ಟೋರಿ.
एक दिन ब्रह्म
ಗೈಸ್, ಯುದ್ಧ ಆದಾಗ ಹೇಗೆಲ್ಲ ಒಡೆದೋಯ್ತು ಅಂತ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದಾರೆ ನೋಡಿ.
तुगान खान की पराजय निश्चित थी। तुगान खान का सेनापति करीमुद्दीन। सूर्य मानव सभ्यता का आदि ईश्वर है, जगतचर्या का प्रतीक है।
ऋग्वेद में इसकी चर्चा इसी रूप में होती है। सूर्य के भाई अग्नि और वायु हैं। यही जगत रचयिता है।
ಸೆಲೆಬ್ರಿಟೀಸ್, ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ
ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ.